ಅಕ್ಷರ ಮನೋಪಮ ಪಂಚಸೂತ್ರ ಕೃತ್ವ ವಂದೇ ಪಂಚಾಚಾರ್ಯ ಜಗದ್ಗುರು. ಆರಾಧ್ಯ ಗುರುವರ್ಯರಾದಂತಹ ತ್ರಿಕಾಲಜ್ಞಾನಿಗಳು, ಪರಮ ತಪಸ್ವಿಗಳು ಆದಂತಹ ಉಜ್ಜಯಿನಿ ಪೀಠದ ಲಿಂಗೈಕ್ಯ ಸಿದ್ಧಲಿಂಗ ಮಹಾಸನ್ನಿಧಿಯವರನ್ನ ನಮ್ಮ ಮಂದಿರದಲ್ಲಿ ಪ್ರಾರ್ಥಿಸ್ತಾ, ಈ ಒಂದು ಪಂಚಾಕ್ಷರಿ ಲಕ್ಷಾರ್ಚನೆ ಯಜ್ಞದ ಪೂರ್ಣಾಹುತಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿ ನಮಗೆಲ್ಲರಿಗೂ ಕೂಡ ಶುಭ ಆಶೀರ್ವಾದವನ್ನು ಕರುಣಿಸಿದಂತಹ ಷಟ್ಸ್ಥಲ ಬ್ರಹ್ಮ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು ಹುಕ್ಕೇರಿ ಮಠ ಇವರ ಪವಿತ್ರ ಚರಣಗಳಿಗೆ ಹಣೆ ಮಾಡಿದು ವೇದಿಕೆ ಮೇಲಿರುವಂತಹ ಎಲ್ಲ ಹರಗುರು ಸರಮೂರ್ತಿಗಳಿಗೂ ಕೂಡ ಶರಣಾರ್ಥಿಗಳು. ಈ ಒಂದು ಓಂ ಶ್ರೀ ಮಠದ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶಿವಜ್ಞಾನ ಮೈ ಸರಸ್ವತಿ ಅಮ್ಮನವರು ಮತ್ತು ಮಹಾಮಂಡಲೇಶ್ವರರಾಗಿರ್ತಕ್ಕಂಥ ವಿದ್ಯಾನಂದ ಸರಸ್ವತಿ ಮಹಾಸ್ವಾಮೀಜಿಯವರನ್ನು ಕೂಡ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ, ಬಹುಶಃ ಈ ದಿವಸ ನಾವೆಲ್ಲ ಇಲ್ಲಿ ಸೇರಿರೋದು ಒಂದು ಪೂರ್ವ ಜನ್ಮದ ಸುಕೃತ ಅಂತಾನೆ. ಕಾರಣ, ನಾವು ಮೊದಲು ಸ್ವಾಮೀಜಿಯವರನ್ನ ಮಾತೆಯವರನ್ನ ಭೇಟಿಯಾಗಿದ್ದು ಹರಿಹರದಲ್ಲಿ. ಹರಿಹರದಲ್ಲಿ ಅವರು ಒಂದು ಶ್ರೀಚಕ್ರ ನವಾವರಣ ಹೋಮವನ್ನ ಆಯೋಜನೆ ಮಾಡಿದ್ರು ಅಖಿಲ ಭಾರತ ಸಂತ ಸಮಿತಿಯಿಂದ. ಆ ಸಂದರ್ಭದಲ್ಲಿ ಸಾಕಷ್ಟು ಪೂರ್ವ ತಯಾರಿಗಳೆಲ್ಲ ನಡೆದಿತ್ತು. ಆದರೆ ಕಾಲಾಂತರಗಳಲ್ಲಿ ಕೆಲವೊಂದು ವಿಘ್ನಗಳು ಉಂಟಾದಾಗ ಅಲ್ಲಿ ಎಲ್ಲ ಸಂಘಟಕರು ಮಠಕ್ಕೆ ಬಂದು ವಿನಂತಿ ಮಾಡಿದ್ರು, ಇದು ಈಗ ಆಗೋಗಿದೆ, ದಯಮಾಡಿ ತಾವು ಅದಕ್ಕೆ ನೀವು ಮಧ್ಯೆ ಪ್ರವೇಶಿಸದೆ ಇದು ಸಾಧ್ಯ ಆಗತ್ತೆ ಅಂತ ಹೇಳಿ. ಒಂದು ಧರ್ಮದ ಕಾರ್ಯ, ಒಂದು ದೈವದ ಕಾರ್ಯ ನಡೀತಾ ಇದೆ ಅಂತಂದಾಗ ಅದಕ್ಕೆ ಮಧ್ಯ ಪ್ರವೇಶ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ನುವಂಥದ್ದನ್ನ ಅರ್ತು ಆ ಕಾರ್ಯಕ್ರಮದಲ್ಲಿ ಮಧ್ಯ ಪ್ರವೇಶ ಮಾಡಿ ಆ ಕಾರ್ಯಕ್ರಮವನ್ನು ಸಾಕಷ್ಟು ಅದ್ಭುತವಾಗಿ ಯಶಸ್ವಿ ರೂಪದಲ್ಲಿ ನಾವು ಮಾಡಿಕೊಟ್ಟಂತದ್ದು. ಆ ಸಂದರ್ಭದಲ್ಲಿ ನಮಗೆ ಮಾತಾಜಿಯವರು ಮತ್ತೆ ಗುರುಗಳ ಪರಿಚಯ ಆಶೀರ್ವಾದ ಸಿಗ್ತದೆ. ಅಲ್ಲಿಂದ ನನಗೆ ಸಾಮಾನ್ಯವಾಗಿ ನಮ್ಮ ವೀರಶೈವ ಧರ್ಮದ ಪರಂಪರೆಯಲ್ಲಿ ಪಂಚಪೀಠಾಧೀಶ್ವರ ಗುರುಗಳನ್ನು ಹೊರತುಪಡಿಸಿ ಅಥವಾ ಶಿವಾಚಾರ್ಯನ ಹೊರತುಪಡಿಸಿ ಮತ್ತಾರಿಗೂ ಕೂಡ ಹಣೆ ಬಾಗುವಂತಹ ಪದ್ಧತಿಯನ್ನು ನಮ್ಮಲ್ಲಿ ಇಲ್ಲ. ಆದರೆ ಪ್ರಥಮ ಬಾರಿಗೆ ನಾನು ಮಾತಾಜಿಯವರ ಪಾದಕ್ಕೆ ನಮಸ್ಕಾರ ಮಾಡಿದೆ. ಕಾರಣ ಏನಪ್ಪಾ ಅಂತಂದ್ರೆ, ಬಹುಶಃ ನೀವು ಇಲ್ಲಿದ್ದೀರಿ, ನಿಮಗೆ ಅವರ ಶಕ್ತಿ ಎಷ್ಟಿದೆ ಏನು ಅಂತ ಗೊತ್ತಿಲ್ಲ. ನಾವ್ ಯಾಕೆ ಎಲ್ಲೆಲ್ಲಿಂದ ಬಂದಿದ್ದೀವಿ, ನಾನು ನಿನ್ನೆ ಪ್ರಯಾಗರಾಜಕ್ಕೆ ಬೆಂಗಳೂರಿಗೆ ಬಂದು ಇವತ್ತು ನಾನು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ನಿಶ್ಚಲಾನಂದ ಗುರುಗಳು ಇವತ್ತು ಪ್ರಯಾಗರಾಜದಿಂದ ಇಲ್ಲಿಗೆ ಬಂದಿದ್ದಾರೆ, ಕೊಡಗಿಂದ ಬಂದಿದ್ದಾರೆ, ಅಲ್ಲಿ ಗಾಣೀರು ಮಠದಿಂದ ಬಂದಿದ್ದಾರೆ. ಯಾಕೆ ಬಂದಿದ್ದೀವಿ ನಾವೆಲ್ಲ ಅಂತಂದ್ರೆ, ಅದಕ್ಕೊಂದು ಸಣ್ಣ ಉದಾಹರಣೆ ನಿಮಗೆ ಹೇಳ್ತೇನೆ. ಹರಿಹರದಲ್ಲಿ ಹೋಮ ಆಗ್ತಾ ಇದೆ, ಶ್ರೀಚಕ್ರ ನವಾವರಣ ಹೋಮ. ನಾನು ಕೂಡ ಅಲ್ಲೇ ಇದ್ದೇನೆ. ಇನ್ನು ಮೂರ್ನಾಲ್ಕು ಜನ ಶಿವಾಚಾರ್ಯರೆಲ್ಲ ಇದ್ರು ಅಲ್ಲಿ. ಆ ತಾಯಿಯವರು ಹೋಮ ಮಾಡ್ತಾ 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 ಎಷ್ಟು ತನ್ಮಯಕವಾಯಿತು. ಆದ್ರೆ ಹೋಮದಲ್ಲಿ ಎಷ್ಟು ಅವ್ರು ತನ್ನನ್ನು ತಾವು ಅದರಲ್ಲಿ ಲಲಿತಾ ತ್ರಿಪುರ ಸುಂದರಿ ಅವರೇ ಆಗಿ, ತಾವೇ ಲಲಿತಾ ತ್ರಿಪುರ ಸುಂದರಿಯಾಗಿ ಆ ಮಂತ್ರವನ್ನ ಪಠಿಸ್ತಾ ಆ ಯಜ್ಞಕ್ಕೆ ಆಹುತಿಯನ್ನು ಕೊಡ್ತಾ ನೋಡ್ತಾ ಹೋದ್ರೆ ಒಂದು ರೀತಿಯಾದಂತಹ ಅತ್ಯಾತ್ಮಕವಾದಂತಹ ಆಧ್ಯಾತ್ಮ ಅನುಭೂತಿ ಉಂಟಾಗಿದೆ. ನಮ್ದೆಲ್ಲ ಅಥರ್ವಣ ವೇದ ಪದ್ಧತಿ, ತಂತ್ರಶಾಸ್ತ್ರ ಪದ್ಧತಿ, ಪ್ರತಿಯೊಂದು ಕ್ರಿಯೆಯನ್ನು ಕೂಡ ನಮ್ಮ ಯಕ್ಷಿಣಿಯರನ್ನು ತಿಳಿಸ್ತಾ ಹೋಗ್ತಾರೆ. ಆ ಕ್ಷಣದಲ್ಲಿ ಹೇಳಿದ್ಲು ಆಕೆ ತಾಯಿ, ನೋಡು ಆ ತಾಯಿ ಸಾಮಾನ್ಯ ಅಲ್ಲ, ಆಕೆಯಲ್ಲಿ ಶ್ರೀಚಕ್ರ ಅನ್ನುವಂತಹದ್ದು ಐಕ್ಯ ಆಗಿದೆ ಅಂತ ಹೇಳಿ. ಅದಾದ ನಂತರ ಒಂದು ವಿಸ್ಮಯ ನಡೀತು. ಏನಪ್ಪಾ ಅಂತಂದ್ರೆ, ಎಲ್ಲ ಪೂರ್ಣಾಹುತಿ ಆಯ್ತು, ಕಾರ್ಯಕ್ರಮ ಬಂತು, ಫೋಟೋಸ್ಗಳು ಬಂದು, ಎಲ್ಲ ಫೋಟೋಸ್ಗಳೆಲ್ಲ ಬಂದು ಆ ಫೋಟೋದಲ್ಲಿ ಯಜ್ಞದಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಸಾಕ್ಷಾತ್ ಲಲಿತಾ ತ್ರಿಪುರ ಸುಂದರಿ ಅಮ್ಮನವರು ವ್ಯಾಘ್ರವಾಹಿನಿಯಾಗಿ ಕಾಣಿಸಿಕೊಂಡಂತಹದ್ದು. ಇವತ್ತು ಆ ಫೋಟೋ ಹರಿಹರದಲ್ಲಿ.
ಅಂದ್ರೆ ಆ ಒಂದು ಸಂದರ್ಭವನ್ನು ನೋಡಿ ಅನಿಸ್ತು, ಓ, ಅಮ್ಮನವರಲ್ಲಿ ಮತ್ತು ಗುರುಗಳಲ್ಲಿ ವಿಶೇಷವಾದಂತಹ ಆಧ್ಯಾತ್ಮಿಕ ಶಕ್ತಿ ಐಕ್ಯ ಆಗಿದೆ. ಆ ಶಕ್ತಿ ಕೇವಲ ಕೆಲವು ಜನಗಳಿಗೆ ಮಾತ್ರ ಸಿಗಬಾರ್ದು, ಅದು ಎಲ್ಲರಿಗೂ ಸಿಗಬೇಕು ಅನ್ನೋ ಸಂಕಲ್ಪ ಮಾಡಿ ಅವತ್ತು ನಮಗೆ ಗುರುಗಳು ಆಜ್ಞೆ ಕೊಟ್ಟರು, ತಾವು ಕಾರ್ಯದರ್ಶಿ ಆಗಬೇಕು ಸಂಘ ಸಮಿತಿಗೆ ಅಂತೇಳಿ. ಅದನ್ನ ನಾವು ಶಿರಸ ವಹಿಸಿ ಪಾಲನೆ ಮಾಡಿದ್ವಿ. ಮತ್ತೊಂದು ಅವರ ಒಂದು ವಿಸ್ಮಯ ಹೇಳ್ತೇನೆ ನಿಮಗೆ. ಬೆಂಗಳೂರಿನಲ್ಲಿ ನಮ್ದು ಬೈಠಕ್ ನಡೀತಾ ಇದೆ. ನಡೆಯುವಂತ ಸಂದರ್ಭದಲ್ಲಿ ಎಲ್ಲ ಗುರುಗಳು ಉಪಹಾರ ಆಯ್ತು, ಇನ್ನೇನು ಪೂಜ್ಯ ಗುರುಗಳು ಮತ್ತು ಮಾತಾಜಿಯವರು ಪಾದ ಪೂಜೆ ಆಗ್ಬೇಕು. ಆ ಸಂದರ್ಭದಲ್ಲಿ ಗುರುಗಳು ಒಂದು ಸಂಕಲ್ಪ ಮಾಡಿದ್ರು, ನಮ್ಮದು ಗೋರಕ್ಷೆ ಮತ್ತು ದೇಶ ರಕ್ಷೆ ಮತ್ತು ಧರ್ಮ ರಕ್ಷೆ, ಈ ಮೂರು ನಮ್ಮದು ಸಂಕಲ್ಪ, ಇದು ಆಗಬೇಕು ಈ ಸಲ ಅಂತೇಳಿ ಸಂಕಲ್ಪ ಮಾಡಿ ನಾವೆಲ್ಲ ಬೈಠಕ್ಕೆ ಇನ್ನೇನು ಉಪಹಾರ ತೆಗೆದು ಕೂತ್ವಿ. ಆಕಸ್ಮಿಕನೋ ಅಥವಾ ಕಾಕತಾಳೀಯೋ ಅಥವಾ ದೈವಶಕ್ತಿಯೋ ಗೊತ್ತಿಲ್ಲ, ಒಂದು ಗೋಮಾತೆ ತಾನಾಗೆ ಆ ಬೈಠಕ್ ನಡೆಯುವ ಜಾಗದಲ್ಲಿ ಒಳಗಡೆ ಬಂದು ಅದು ಗೋಮಯವನ್ನ ಹಾಕಿ ಅದು ನಮಗೆ ಆಶೀರ್ವಾದ ಮಾಡೋಗಿರ್ತಕ್ಕಂಥದ್ದು ಕೂಡ ಸಾಕ್ಷಿ ಇದೆ ಅಂತ. ಇಂಥ ಅನೇಕ ಉದಾಹರಣೆಗಳನ್ನ ನಾವು ಅವರಲ್ಲಿ ಕಂಡಾಗ ಅವರಲ್ಲಿರುವಂತಹ ಶಕ್ತಿಗೆ ನಾವು ಕೂಡ ತಲೆಬಾಗಿ ಇವತ್ತು ಅವರೆಲ್ಲ ಲೋಕ ಕಲ್ಯಾಣಕ್ಕಾಗಿ 9 ದಿನಗಳ ಕಾಲ ಪ್ರತಿ ದಿವಸ ನಾನು ಅವರ ಆ ಒಂದು ವಿಡಿಯೋ.